ನಿಮ್ಮ ಮೊದಲನೆಯ ಪ್ರಶ್ನೆ, ವಿರಾಟ್ ಕೊಹ್ಲಿಯ ಜನ್ಮಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. Option A Sikkim, option B Assam, option C Karnataka, option D Delhi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿಯು ವಿರಾಟ್ ಕೊಹ್ಲಿಯ ಜನ್ಮಸ್ಥಳವಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಮೂರು ಮೈಲಿ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿ ಯಾವುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಚಿರತೆ, option C shark, option D ಮೊಸಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶಾರ್ಕ್. ನಿಮ್ಮ ಮೂರನೆಯ ಪ್ರಶ್ನೆ, ಕಾಗದವನ್ನು ಎಷ್ಟು ಬಾರಿ ಅರ್ಧಕ್ಕೆ ಮಡಚಬಹುದು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಹದಿನೈದು ಬಾರಿ, ಆಪ್ಷನ್ ಬಿ ಇಪ್ಪತ್ತು ಬಾರಿ, ಆಪ್ಷನ್ ಸಿ ಏಳು ಬಾರಿ, ಆಪ್ಷನ್ ಡಿ ಹತ್ತು ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ಬಾರಿ ಕಾಗದವನ್ನು ಅರ್ಧಕ್ಕೆ ಮಡಚಬಹುದು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಏಡಿಯನ್ನು ತಿಂದರೆ ಯಾವ ಕಾಯಿಲೆಯೂ ಬರುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ಕಣ್ಣು ನೋವು, ಆಪ್ಷನ್ ಬಿ ಕೈ ನೋವು, option C asthma, option D ಕಾಲು ನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ತಮ ಸಮಸ್ಯೆಯು ಏಡಿಯನ್ನು ತಿಂದರೆ ಬರುವುದಿಲ್ಲ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲನ್ನು ಮೊಸರು ಮಾಡಲು ಸಾಧ್ಯವಿಲ್ಲ? ಆಪ್ಷನ್ ಎ ಆನೆಯ ಹಾಲನ್ನು, ಆಪ್ಷನ್ ಬಿ ಜಿರಾಫೆಯ ಹಾಲನ್ನು, ಆಪ್ಷನ್ ಸಿ ಒಂಟೆಯ ಹಾಲನ್ನು, ಆಪ್ಷನ್ ಡಿ ಕತ್ತೆಯ ಹಾಲನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಒಂಟೆಯ ಹಾಲನ್ನು ಮೊಸರು ಮಾಡಲು ಸಾಧ್ಯವಿಲ್ಲ. ನಿಮ್ಮ ಆರನೆಯ ಪ್ರಶ್ನೆ, ಮಾನವ ದೇಹದ ಅತ್ಯಂತ ಶೀತ ಭಾಗ ಯಾವುದು? ಆಪ್ಷನ್ ಎ ನಾಲಗೆ, ಆಪ್ಷನ್ ಬಿ ಕಣ್ಣು, ಆಪ್ಷನ್ ಸಿ ಮೂಗು, ಆಪ್ಷನ್ ಡಿ ಕಿವಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂಗು ಮಾನವ ದೇಹದ ಅತ್ಯಂತ ಶೀತ ಭಾಗ. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Belagavi, option B Mandya, option C Hubballi, option D Mangaluru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿಯು ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ಪ್ರಪಂಚದಲ್ಲಿ ಇರುವ ಒಟ್ಟು ದೇಶಗಳು ಎಷ್ಟು? ಆಪ್ಷನ್ ಎ ನಾಲ್ಕುನೂರ ತೊಂಬತ್ತು, ಆಪ್ಷನ್ ಬಿ ನೂರ ಇಪ್ಪತ್ತ ಮೂರು, ಆಪ್ಷನ್ ಸಿ ಇನ್ನೂರು, ಆಪ್ಷನ್ ಡಿ ನೂರ ತೊಂಬತ್ತೈದು. ಸರಿಯಾದ ಉತ್ತರ ಆಪ್ಷನ್ ಡಿ ನೂರ ತೊಂಬತ್ತೈದು. ಡೈನಾಮಿಕ್ ಹೀರೋ ಎಂದು ಯಾರನ್ನು ಕರೆಯುತ್ತಾರೆ? Option A Devaraj, option B Anantnag, option C Vishnuvardhan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೇವರಾಜ್. ಆಗಸದಲ್ಲಿ ಮೂಡುವ ಬಣ್ಣದ ಕಮಾನು ಯಾವುದು? ಆಪ್ಷನ್ ಎ ಕಾಮನಬಿಲ್ಲು, ಆಪ್ಷನ್ ಬಿ ಕಾಮನಕಡ್ಡಿ, ಆಪ್ಷನ್ ಸಿ ಕಾಮನ ಬಣ್ಣ, ಆಪ್ಷನ್ ಡಿ ಕಮಾನುಬಿಲ್ಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾಮನಬಿಲ್ಲು. ನೀರಲ್ಲಿ ಹುಟ್ಟುತ್ತದೆ, ನೀರಿಗೆ ಬಿದ್ದು ಸಾಯುತ್ತದೆ, ಇದು ಏನು? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ತಿಮಿಂಗಿಲ, ಆಪ್ಷನ್ ಡಿ ಕಪ್ಪೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು. ಉಪ್ಪು ನೀರಿನಲ್ಲಿ ಕರಗುತ್ತದೆ. ಸ್ವತಂತ್ರ ಭಾರತದಲ್ಲಿ ಕಾರ್ಯನಿರ್ವಹಿಸಿದ ಮೊದಲ ಮಹಿಳಾ ವಿತ್ತ ಸಚಿವೆ ಯಾರು? Option A Indira Gandhi, option B Sonia Gandhi, option C Maneka Gandhi, option D Pooja Gandhi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಇಂದಿರಾ ಗಾಂಧಿ. ಹರಿಹರರ ಸಂಗಮದಿಂದ ಜನಿಸಿದ್ದು ಯಾರು? Option A Ayyappa, option B Shiva, option C Parvati, option D Ganesha. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಯ್ಯಪ್ಪ.
ಯಾವ ದೇಶದಲ್ಲಿ ಸಮೋಸವನ್ನು ತಿಂದರೆ ಜೈಲಿಗೆ ಹಾಕಲಾಗುತ್ತದೆ? ಆಪ್ಷನ್ ಎ ರಷ್ಯಾದಲ್ಲಿ, ಆಪ್ಷನ್ ಬಿ ಅಮೆರಿಕಾದಲ್ಲಿ, ಆಪ್ಷನ್ ಸಿ ಸೋಮಾಲಿಯಾದಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಮಾಲಿಯಾದಲ್ಲಿ ಸಮೋಸವನ್ನು ತಿಂದರೆ ಜೈಲಿಗೆ ಹಾಕಲಾಗುತ್ತದೆ. ಭಾರತೀಯ ಕರೆನ್ಸಿಯಲ್ಲಿ ಮುದ್ರಿಸಲಾದ ಗಾಂಧೀಜಿಯ ಫೋಟೋವನ್ನು ಯಾವಾಗ ತೆಗೆಯಲಾಯಿತು? ಆಪ್ಷನ್ ಎ ಎರಡು ಸಾವಿರದ ಎಂಟರಲ್ಲಿ, ಆಪ್ಷನ್ ಬಿ ಎರಡು ಸಾವಿರದ ಒಂಬತ್ತರಲ್ಲಿ, ಆಪ್ಷನ್ ಸಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಆರರಲ್ಲಿ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.